ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ. ಇವತ್ತು ಮತ್ತೊಂದು ಹೊಸ ವಿಡಿಯೋ. ಇವತ್ತು ವಿಡಿಯೋ ಏನಂದರೆ, ನಮ್ಮಲ್ಲ ಇರೋ ಬ್ಲೌಸ್ಗಳನ್ನೇ ಉಪಯೋಗಿಸ್ಕೊಳ್ಳೋದು ಹೇಗೆ ಅಂದ್ಬಿಟ್ಟು, ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಇಲ್ಲದೆ ಹೇಗೆ ನಾವು ಮ್ಯಾಚ್ ಮಾಡ್ಬೋದು ಅಂತ. ಇಲ್ಲಿ ನೋಡಿ, ಇದು ನಂದು ಒಂದು ಟಿಶ್ಯೂ kanjeevaram Saree ಬ್ಲೌಸ್ ಇದು ಕಾಣಿಸ್ತಾ ಇರ್ಬೋದು ನಿಮಗೆ. ಇದರಲ್ಲಿ ಪೂರ್ತಿ ಗೋಲ್ಡನ್ ಥ್ರೆಡ್ ಹಾಕಿ ಒಂದು ಎಂಬ್ರಾಯ್ಡ್ರಿ ಇದೆ. ಇದರಲ್ಲಿ ಮಧ್ಯ ಒಂದು ಚಿಕ್ಕ ಚಿಕ್ಕದು ಥ್ರೆಡ್ಡಲ್ಲಿ, ಪಿಂಕ್ ಥ್ರೆಡ್ಡಲ್ಲಿ ನಾಟಿದೆ, ಕಾಣಿಸ್ತಾ ಇರ್ಬೋದು ನಿಮಗೆಲ್ಲ. ಇದೊಂದು ಹೆವಿ ಬ್ಲೌಸು ಮತ್ತು ಹೈ ನೆಕ್ ಬ್ಲೌಸು. ಇದನ್ನು ಹೇಗೆ ನಾವು ಈ ಮೂರು ಸ್ಯಾರಿಗೆ ಮ್ಯಾಚ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ನಾನು ಪರ್ಸ್ನಲಾಗಿ ನನ್ನ ಸೀರೆಗಳಿಗೆ ನಾನು ಹೀಗೆ ಮ್ಯಾಚ್ ಮಾಡೋದು, ಹಾಗಾಗಿ ಯಾರಿಗಾದ್ರೂ ಉಪಯೋಗಕ್ಕೆ ಬರ್ಬೋದು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಿದ್ದೀನಿ. ಇದು ನೋಡಿ, ಇದು ಮೆಜಂತಾ ಕಲರ್ ಪಿಂಕ್ ಸ್ಯಾರಿ. ಇದಕ್ಕೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ ಈ ಬ್ಲೌಸು, ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿ ನೋಡಿ, ವಿಡಿಯೋಲಿ ಹೇಗೆ ಕಾಣಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ, ಆದರೆ ಇದು ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ. ಮತ್ತು ಇನ್ನೊಂದೇನು ಅಂತಂದರೆ, ಡಾರ್ಕ್ ಕಲರ್ ಶೇಡ್ ಸ್ಯಾರೀಸ್ಗೆ ಲೈಟ್ ಕಲರ್ ಬ್ಲೌಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಕೆಲವ್ರಿಗೆ ಅವ್ರವ್ರ ಅಭಿರುಚಿಗೆ ತಕ್ಕಂಗೆ ಅವರು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ಕೊಂಡಿರ್ತಾರೆ. ಇದು ನೋಡಿ, ಇದು next orange colour shade saree ಇದು. ಇದಕ್ಕೂ ಅಷ್ಟೇ ಈ ಕಲರ್ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ. ಇಲ್ಲಿ ವಿಡಿಯೋಲಿ ಹೇಗೆ ಕಾಣಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ, ಆದರೆ ಈ ಬ್ಲೌಸ್ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ. ನಾವು ಇದನ್ನು ವೇರ್ ಮಾಡಿದಾಗಲೇ ನಮಗೆ ಗೊತ್ತಾಗೋದು ಇದು ಹೇಗೆ ಕಾಣಿಸುತ್ತೆ ಅಂತ. ಮೈಸೂರು ಸಿಲ್ಕ್ ಸ್ಯಾರಿಗಳಂದ ಹೆಚ್ಚಾಗಬೇಕಂತಂದರೆ ಬ್ಲೌಸ್ನ ತುಂಬ ಚೆನ್ನಾಗಿ ಡಿಸೈನ್ ಮಾಡಿಸ್ಕೊಂಡಿರ್ಬೇಕು ನಾವು. ಅವಾಗ ಮಾತ್ರನೇ ಅದಕ್ಕೆ ರಿಚ್ ಲುಕ್ ಬರೋದು, ಇಲ್ಲಾಂದರೆ ತುಂಬ ಪ್ಲೇನ್ ಅನಿಸ್ಬಿಡುತ್ತೆ ನಮಗೆ. ಮತ್ತು ಇದು ನೋಡಿ, ಮತ್ತೊಂದು ರೆಡ್ ಕಲರ್ ಸ್ಯಾರಿ, ಇದನ್ನು ಕೂಡ ಡಾರ್ಕ್ ಕಲರ್, ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿದೆ ಈ ಬ್ಲೌಸ್ ಜೊತೆ. ಇದು ಬ್ಲೌಸ್ ತುಂಬ ಗ್ರ್ಯಾಂಡಾಗಿದ್ದಾಗ ನಿಮಗೆ ಜ್ಯುವೆಲರಿ ತುಂಬ ಬೇಕನ್ಸಲ್ಲ, ಮತ್ತು ಹೈ ನೆಕ್ ಇರೋದ್ರಿಂದ ನಿಮಗೆ ಜ್ಯುವೆಲರಿ ಬೇಕಾಗಲ್ಲ. ಇಯರಿಂಗ್ಸ್ ಮಾತ್ರ ತುಂಬ ಗ್ರ್ಯಾಂಡಾಗಿ ಹಾಕೋಬೇಕಾಗತ್ತೆ ನಾವು. ಇಲ್ಲಿ ನೋಡಿ, ಯಾವಾಗಲೂ ಅಷ್ಟೇ, ಈಗಲೂ ಅಮ್ಮ ಅಜ್ಜಿ ಅವರೆಲ್ಲ ಪ್ಲೇನ್ ಬ್ಲೌಸೇ ಹಾಕೋತಾರೆ. ಆದರೆ ಅವಾಗ ತುಂಬ ಪ್ಲೇನ್ ಅನಿಸ್ಬಿಡುತ್ತೆ, ಸೀರೆ ಸಾಫ್ಟ್ ಅನಿಸುತ್ತೆ ಹೊರತು ಗ್ರ್ಯಾಂಡ್ ಲುಕ್ ಅಂತ ಅನಿಸಲ್ಲ. ಸ್ವಲ್ಪ ನಾವು ಗ್ರ್ಯಾಂಡ್ ಬ್ಲೌಸ್ಗಳನ್ನ ಡಿಸೈನ್ ಮಾಡಿಸಿ ಹಾಕ್ಕೊಳ್ಳೋದ್ರಿಂದ ಈ ಥರ ಸೀರೆಗಳಿಗೆ ನಮ್ಮ ಫ್ಯಾಮಿಲಿ ಫಂಕ್ಷನ್ಸ್ಗೆ, ವೆಡ್ಡಿಂಗ್ಸ್ಗೆ, ಸ್ವಲ್ಪ ರಿಚ್ ಫಂಕ್ಷನ್ಸ್ಗೆಲ್ಲ ಈ ಥರದನ್ನು ವೇರ್ ಮಾಡ್ಬೋದು. ತುಂಬ ಜನ ತುಂಬ ಥರ ಪ್ಯಾಟರ್ನ್ಗಳನ್ನ ಹೊಲಿಸ್ಕೋತಾರೆ. ನಾನು ಪರ್ಸ್ನಲಾಗಿ ನನ್ನ ಇಷ್ಟ ಈ ಥರ ಹೊಲ್ಸ್ಕೊಳ್ಳೋದು ನನಗಿಷ್ಟ, ಹಾಗಾಗಿ ನಾನು ಈ ಥರ ಹೊಲ್ಸ್ಕೊತೀನಿ ಬ್ಲೌಸ್ಗಳನ್ನ. ಮತ್ತು ಇನ್ನೊಂದು ಏನಂತಂದರೆ, ತುಂಬ ದುಡ್ಡು ಕೊಟ್ಟು ತೊಗೊಂಡಿರ್ತೀವಿ ನಾವು ಸ್ಯಾರಿಗಳನ್ನ, ಸಿಂಪಲ್ ಲುಕ್ ಬಂದರೆ ಚೆನ್ನಾಗಿರಲ್ಲ, ತುಂಬ ಗ್ರ್ಯಾಂಡ್ ಲುಕ್ ಇದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನಮ್ಮಲ್ಲಿರೋ ಬ್ಲೌಸ್ಗಳನ್ನೇ ಸ್ವಲ್ಪ ನಾವು ಎಂಬ್ರಾಯ್ಡ್ರಿ ಮಾಡಿಸುವಾಗ ತುಂಬ ಆ ಸೀರೆಗಳ ಬಣ್ಣನೇ ಹಾಕ್ಬಿಡ್ತಾರೆ ನಿಮಗೆ ಎಂಬ್ರಾಯ್ಡ್ರಿ ಮಾಡುವಾಗ. ಆ ಥರ ಹಾಕಿಸ್ದೆ ಬರೀ ಸಿಂಗಲ್ ಕಲರಲ್ಲಿ ನಾವು ಎಂಬ್ರಾಯ್ಡ್ರಿ ಮಾಡಿಸಿದಾಗ ಆ ಆ ಬ್ಲೌಸ್ಗಳನ್ನ ತುಂಬ ಸ್ಯಾರಿಗಳಿಗೆ ನಾವು ಮ್ಯಾಚ್ ಮಾಡ್ಬೋದು. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಆರೆಂಜ್ ಕಲರನ್ನು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಪೇಸ್ಟಲ್ ಶೇಡ್ಗೆ ಯಾವಾಗಲೂ ಗಾ ಡಾರ್ಕ್ ಕಲರ್ನ ನಾವು ಚೂಸ್ ಮಾಡಬೇಕಾಗತ್ತೆ. ಡಾರ್ಕ್ ಕಲರ್ ಸ್ಯಾರಿಗೆ ಪೇಸ್ಟಲ್ ಶೇಡ್ ಬ್ಲೌಸ್ಗಳು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಇದೇ ಥರನೇ ಬ್ಲೌಸ್ನ ಸೆಲೆಕ್ಟ್ ಮಾಡೋದು. ಮತ್ತು ಇನ್ನೊಂದು ಅಂದರೆ, ಇನ್ನೂ ಬೇರೆ ಬೇರೆ ಕಲರ್ ಬ್ಲೌಸ್ಗಳನ್ನು ಆಪ್ಷನ್ಸ್ನು ನಾನು ಇಟ್ಕೊಂಡಿರ್ತೀನಿ. ಅಂದರೆ ನೋಡ್ತೀನಿ, ನಮ್ಮ ವಾರ್ಡ್ರೋಬಿಂದ ತೆಗೆದು ನೋಡಿ ಇದಕ್ಕೆ ಇದು ಮ್ಯಾಚ್ ಆಗ್ಬೋದಾ ಅಂತ. ಒಂದು ಚಿಕ್ಕ ಪುಟ್ಟ ಏನಾದರೂ ಇದ್ದರೆ ವ್ಯತ್ಯಾಸಗಳು ಅದನ್ನು ಕರೆಕ್ಟ್ ಮಾಡಿಕೊಂಡು ನಾನು ಉಪಯೋಗಿಸೋದು ಬ್ಲೌಸ್ಗಳನ್ನ. ಹೀಗೆ ನನ್ನ ಬ್ಲೌಸು ರೆಡಿ ಆಗೋದು. Thank you so much.